ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣ ವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರಾವಣ ಮಾಸದಲ್ಲಿ ನಾಲತವಾಡ ಪಟ್ಟಣದ ನಂದಾದೀಪ ಎಂದೇ ಕರೆಯಲ್ಪಡುವ ಶ್ರೀ ಶರಣ ವೀರೇಶ್ವರ ಮಠಕ್ಕೆ ಭಕ್ತ ಸಾಗರವೇ ಹರಿದು ಬರುತ್ತಿದ್ದು, ಶ್ರೀ ಶರಣ ಮಠದಲ್ಲಿ ವಿಶೇಷವಾದ ಅಭಿಷೇಕಗಳು, ಪೂಜೆಗಳು ನಡೆದವು. ಹಾಗೂ ಶ್ರಾವಣ ಮಾಸದಲ್ಲಿ ದಿನನಿತ್ಯ ಭಕ್ತರಿಂದ ಅಭಿಷೇಕಗಳು, ವಿಶೇಷವಾಗಿ ಪೂಜೆಗಳು ನಡೆಯುತ್ತವೆ ಎಂದು ಶ್ರೀ ಶರಣ ಮಠದ ಅರ್ಚಕರಾದ ಕಂಟೆಯ ಕಂಟಿಮಠ್ ಹೇಳಿದರು. ಈ ವೇಳೆ ಹಲವಾರು ಭಕ್ತರು ಮಾತನಾಡಿದರು.
ಬಾ, ಬಾ.
ಅಲ್ಲ ಅಂದ್ರೆ ಮಂದಿ.
ಬರ್ತಾರೆ.
ಬಸವನಗೌಡ. ॐ शिव शिव शम्भोराज्ञः प्रवर्तमानस्याद्य ब्रह्मणाः श्वेतवारकल्पे वैवस्वतमन्वन्तरे कलियुगे प्रथमापाद्यः जम्बूद्वीपे मेरुदक्षिणदिग्भागे भरतखण्डे भरतवर्ष दण्डकारण्ये गोदावरी श्रीशैलसः पश्चिम प्रदेशके व्यवहारिक चन्द्रमाने प्रभवादेशस्य संवत्सरमध्ये शैलवाचिकश्रीवनाम सहस्रदातनाम 1947 विश्ववसुनाम संवत्सरे मास श्रावण मास है वार है शुक्रवार है। ವರ್ಷದಂತೆ ವರ್ಷ ಶ್ರಾವಣ ಮಾಸ ನಿಮಿತ್ತವಾಗಿ ನಾಲತ್ವಾಡ ಗ್ರಾಮಸ್ಥ ಶ್ರೀ ವೀರೇಶ್ವರ ಸಂಸ್ಥಾನದಿಂದ ಓಂ ಶ್ರಾವಣ ಮಾಸ ನಿಮಿತ್ತವಾಗಿ ನಾಲತ್ವಾಡ ಗ್ರಾಮಸ್ಥ ಶ್ರೀ ಯಜಮಾನಸ್ಯ ಶ್ರೀಮತಿ ಸಂಗಪ್ಪ ಹಂಪನಗೌಡ್ರವರ ಹಾಗೂ ಶ್ರೀ ಬಸವಂತರಾಯ ಶಿವಪ್ಪ ಹಂಪನಗೌಡ್ರ ಹಾಗೂ ಶ್ರೀ ಬಾಬುಗೌಡ ಶಿವಪ್ಪ ಹಂಪನಗೌಡ್ರ ಹಾಗೂ ಸಿದ್ದಣ್ಣ ಬಾಬು ಶಿವಪ್ಪ ಹಂಪನಗೌಡರು ಸಹ ಕುಟುಂಬದ ಪರಿವಾರದ ನಿಮಿತ್ತವಾಗಿ ಆತುತಾಪರಂದು ಕ್ರೀಡಾಮೃತ ಜನಾಮೃತ ಆಯುರಾರೋಗ್ಯ ಕೊಟ್ಟು ಕಾಪಾಡಿ ಎಂಬ ಸಂಕಲ್ಪದ ಮೇರೆಗೆ ಶ್ರೀ ವೀರೇಶ್ವರ ಹಾಗೂ ಶ್ರೀ ಗುರುದೇವಿ ತಾಯಿಯವರ ಪಾದಕ್ಕೆ ಪಂಚಾಮೃತ ರುದ್ರಾಭಿಷೇಕಂ ಚಾಲಕರ್ಷಯಾಮಿ. ಜಯಮಂಗಲಂ ಜಯಾಜೈನಂ ಪಾರ್ವತಿ ಶಿವಾರ ಮಹಾದೇವ್. ಓಂ ಶ್ರೀ ವೀರೇಶ್ವರಾಯ ನಮಃ. ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೆ ಭವೆ ನಾಥ ಭವೆ ಭೋದ್ವಾಯ ನಮೋ ನಮಃ. ಓಂ ಗಣನಾಂತವ ಗಣಪತಿ ಕುಂಗ ಹವಾಮಯ ನಿಜಿಲಾಂತವ ನಿಜಪತಿ गजाननं भूतगणादिसेवितं कपित्वो जम्बोफलसारभक्षितम् उमाशितं शोकविनाशकारणं नमामि विघ्नेश्वरपादपङ्कजं। शुक्लाम्बरदं देवं चतुर्भुजं प्रसन्नवदनं ध्याय तत्सर्वविघ्नोपशान्तये। वर्णादिक्पात्मे अग्नि नैऋत्य वायुव्य ईशानः इति दिक्पूजा समस्कर्षयाम्यहं। मङ्गलं प्रकान्त मङ्गलं दैदेश सर्वार्वते शिवारा महादेव। ॐ शम्भो नमः जगदीशाय नमः श्रेष्ठाय नमः रुद्राय नमः कालाय नमः कलिकणाय नमः इति स्नानं शुद्धोदकेन स्थापयाम्यहम्। ॐ यद्वक्कल 2 ಚಮಚ ನೀರಾಕ್ರಿ. ಓಂ ಯದ್ವಕಲ ಸಂಪರ್ಕಾಃ ತಸ್ಮೈ ते ಚಾಣಾಭ್ಯ ಕಲ್ಪಯಾಮ್ಯಹಂ. ಓಂ ತಾಪಾತ್ರ ಅರಂ ದಿವ್ಯಂ ಪರಂ ದಕ್ಷಂ ಶ್ರೇಯಸಾಂ ಸಾಯನಂ ಅರ್ಘೇನ ಸ್ಥಾಪಯಾಮ್ಯಹಂ. ಓಂ ಏದಾನಂ ये देवा ये देवानां देवताभ्यम् आचनं कल्पयाम्यहं। शुद्धानं शुद्धेभ्य श्रेयसां सायनम् आचमनेन स्थापयाम्यहम्। सर्वकालस्य हीनाय परिपूर्णसुखर्थं मदकर्कं महादेव कल्पयामि। श्रेयसां सायनं मदकर्कं स्थापयामि। ॐ श्री वीरेश्वराय नमः। ನೇರಾಕ್ರೆ ಶಂಭೋ ನಮಃ ಜಗದೀಶಾಯ ನಮಃ ಶ್ರೇಷ್ಠಾಯ ನಮಃ ರುದ್ರಾಯ ನಮಃ ಕಾಲಾಯ ನಮಃ ಕಲಿಕಣಾಯ ನಮಃ ಇತಿ ಸ್ನಾನಂ ಶುದ್ಧೋದಕೇನ ಸ್ನಾಪಯಾಮ್ಯಹಂ. ತಾಡ್ತು ಅನಾದಿ ಶಾಶ್ವತಂ ನಿತ್ಯಂ ಚೈತನ್ಯಂ ಚಿತ್ರಂ ಚೈತನ್ಯಂ ಚಿದಾಕಾರಂ ಚಿದ್ಭಸ್ಮಂ ಇತಿ ಭಸ್ಮಂ ಸ್ನಾಪಯಾಮ್ಯಹಂ. ಕುಂಕುಮಾತ್ಸರೆ ಕುಂಕುಮಂ ಕಾಂಚನಂ ಕುಂಕುಮೇರೆ ಕುಂಕುಮಂ ಧಾರಯಾಮ್ಯಹಂ. ಓಂ ಪರಮಾನಂದ ಸೌರಭ್ಯ ಪರಿಪೂರ್ಣಂ ಜಗಂತರಂ ಗೇಣಾಪುರಂ ಗಂಧಂ ಕೃಪಾ ಪರಮೇಶ್ವರ ಶ್ರೇಯಸಾಂ ಸಾಯನಂ ಗಂಧಂ ಸ್ನಾಪಯಾಮ್ಯಹಂ. ಓಂ ಶ್ರೀ ವೀರೇಶ್ವರಾಯ ನಮಃ. ಅಕ್ಕಿ ಕಾಳಾಕ್ರ ಅಕ್ಷತಾಂ ದಬಲಾಂ ದೇವಂ ತ್ರಂಡಲಂ ಶ್ರಿತಂ ಶ್ರೇಯಸಾಂ ಸಾಯನಂ ಅಕ್ಷತಾಂ ಧಾರಯಾಮ್ಯಹಂ. ಹೂವಪತ್ರೇರಶ್ರೇ ತ್ರಿಡಲಂ ತ್ರಿಣಾಕಾರಂ ತ್ರಯತಂಚಂ ತ್ರಯಡಂ ತ್ರಯಜನ್ಮ ಪಾಪಸಂಹಾರಂ ಏಕಬಿಲ್ಲಂ ಶಿವಾರ್ಪಣಂ. ಸೇವಂದಿಕ ಬಕುಡಚಂಪಡಕಲಾತ ಪನ್ನ ಜಾಸ್ಕ ಪೃಷ್ಠಬಿಲ್ಲ ಪ್ರಬಾಲಂ ಸುಚಮೇಂದ್ರ ಮಾಣಿಕೇಷ್ಟಂ ಪುಷ್ಟಂ ಪತ್ರಂ ಧಾರಯಾಮ್ಯಹಂ. ಓದನ ಕಡ್ಡೆ ಬೆಳಗ್ರೆ ವನಸ್ಪತರ ಸೋಪೇತ ಗಂಧಾಡ ಗಂಧೋತ್ಮ ಧೂಪಮರ್ಗತಿಯಾಮ್ಯಹಂ. ಓಂ ಶ್ರೀ ವೀರೇಶ್ವರಾಯ ನಮಃ. ದೀಪ ಬೆಳಗ್ರೆ ಸ್ವಪ್ರಕಾಶ ಮಹಾದೇವ ಸ್ವಪ್ರಭ ಸಾಧ್ಯಂತರಂ ಜ್ಯೋತಿರ್ಗೀತಂ ಹೃದಯಗೀತಃ ಶ್ರೇಯಸಾಂ ಸಾಯನಂ ದೀಪಾಂಜನೇನ ಸ್ನಾಪಯಾಮ್ಯಹಂ. ಓಂ ಶ್ರೀ ವೀರೇಶ್ವರಾಯ ನಮಃ. ಕರ್ಪೂರಚೂರ್ಣ ಬೆಳಗ್ರೆ ಕರ್ಪೂರಗೌರಂ ಕರುಣಾಕಾರಂ ಸಂಸಾರಪಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಬಿಂದಹಂ. ಓಂ ಓಂಶಾದುದ್ದತ್ತಂ ಕರ್ಪೂರ ದೀಪದರ್ಶಯಾಮ್ಯಹಂ. ಆಗಮಾರ್ಥಂತು ದೇವಾಃ ಗಮಾರ್ಥಂತು ॐ श्री वीरेश्वराय नमः। रूपेतो नानाभक्षं दधिकृपेतो श्रेयसां सायनं नैवेद्यं नैवेद्यामि। ಎಲೆ ಅಡಿಕೆ ಬೆಳಗ್ರೆ ಭೋಗ್ಯಫಲ ಸಮಯಕ್ಕೆ ನಾಗವಲಂತಂ ಗಜಿನಂ ದೇವತಾನಾಂ ಪ್ರತಿಜ್ಞೇತ ಶ್ರೇಯಸಾಂ ಸಾಯನಂ ತಾನು ಸ್ನಾಪಿಯಾಮ್ಯಹಂ. ಹಿರಣ್ಯಗರ್ಭಸ್ಥೆ ಹೇಮಬೀಜಂ ಅನಂತಪುಣ್ಯಂ ಶ್ರೇಯಸಾಂ ಸಾಯನಂ ದಕ್ಷಿಣಂ ಸ್ನಾಪಿಯಾಮ್ಯಹಂ. ಕೈವಾಡ್ರೆ ಪ್ರಕೃಷ್ಟ ಪಾಪನಾಶ ಪ್ರಕೃಷ್ಟ ಫಲಸಜ್ಜ ಪ್ರದಕ್ಷಂ ಪುರುಷಃ ಪ್ರಸೀದ ಪರಮೇಶ್ವರ ಶ್ರೇಯಸಾಂ ಸಾಯನಂ ಪ್ರದಕ್ಷಂ ಕರೋಮ್ಯಹಂ. ನಮಸ್ಕಾರ ಮಾಡ್ರಿ. ನಮಸ್ಕಾರ ಶಿವಾಭ್ಯ ನಮಿಯೋನಾಥ ಸಂಗಮೇಶ್ವರ ಶಂಕರ ಪಾದಾಯ ಶ್ರೇಯಸಾಂ ನಮಸ್ಕಾರ ಕರೋಮ್ಯಹಂ. ಓಂ ಶ್ರೀ ವೀರೇಶ್ವರಾಯ ನಮಃ.
ಪ್ರಸಾದ.
ಓಂ ಯಜ್ಞೇನ ಯಜ್ಞ ಸಚತ್ರ ಸರ್ವೇ ಸಾಧ್ಯ ಸಂತೆ ಓಂ ಶ್ರೀ ವೀರೇಶ್ವರಾಯ ನಮಃ. ಓಂ ಅರ್ಧಕಾಯಃ ಸದ್ಯೋಜಾತಂ ಪ್ರಪದ್ಯಾಮಿ ಸತ್ಯೋ ಭವೆ ಭವೆ ನಾಥ ಭವೆ ಭೂತ್ಮಾಯ ನಮೋ ನಮಃ. ಓಂ ಶ್ರೀ ವೀರೇಶ್ವರಾಯ ನಮಃ. ಓಂ ಮಂಗಲಂ ಪ್ರಕಾಂತ ಮಂಗಲಂ ಜಯದೇಶ ಸರ್ವತೋ ಜಯ ಮಂಗಲಂ ಜಯಾ ಜೈನಂ ಪಾರ್ವತಿ ಶಿವಾರ ಮಹಾದೇವ. ಶ್ರೀ ವೀರೇಶ್ವರ ಮಹಾರಾಜ को जय। श्री बसवेश्वर महाराज को जय। सांप जैनम पार्वती शिवार महादेव। ओम प्रथमा पूजा समाप्त है, द्वितीय पूजा चालू करिष्यामि। ओम श्री वीरेश्वराय नमः। ओम गंगे च यमुने च गोदावरी नर्मदा सिंधु कावेरी जलं संसमिदं ग्रोहम्। ओम श्री वीरेश्वराय नमः। ओम यद्वक्ल संपरकाः तस्मै चाणाभ्यं पाद्यं शुद्धाय कल्पयाम्यहम्। श्रेयसां शैलं पाद्यं स्नापयाम्यहम्। ॐ तापात्र अरं दिव्यं परं दक्षिणं श्रेयसां शैलम् अर्घेन स्नापयाम्यहम्। ॐ श्री वीरेश्वराय नमः। ॐ एतानम् एदेव ये देवानां देवतात्रम् आचनं कल्पयाम्यहम्। शुद्धानं शुद्धैक श्रेयसां शैलम् आचमनीरे स्नापयाम्यहम्। ॐ श्री वीरेश्वराय नमः। ॐ सद्यो जातं प्रपद्यामि सद्यो जाताय वै नमो नमः। भवे भवे नाति भवे भूत्माय नमो नमः। ॐ श्री वीरेश्वराय नमः। अनादि शाश्वतं नित्यं चैतन्यं चित्रों चेदन्तं चिदाकारं स्नापयामि। कुङ्कुमं काञ्चनं कुङ्कुमेरे काञ्चन वा कुङ्कुमं धारयामि। परमानन्द सौरभ्य परिपूर्णं जिगन्तरं गेणापुरं गन्धं कृपाय परमेश्वर श्रेयसां सायनं गन्धं स्नापयामि। अग्निकाळाक्र अक्षतां दपलां देवं त्रिण्डलं मिश्रितं श्रेयसां सायनम् अक्षतं धारयामि। ॐ श्री वीरेश्वर पत्रैरश्री त्रिडलं तृणाकारं त्रयतञ्चं त्रयतं त्रयजन्म पापसंहारम् एकबिल्लं शिवार्पणं सेवन्तिकमुकुटचम्बटकलात पन्ना जास्क वृक्षबिल्लप्रमालं सुचमिन्द्रमाणिकष्टं पुष्टं पत्रं धारयामि। ॐ श्री वीरेश्वराय नमः। वनस्पतिरसोपेत गन्धाढ गन्धोत्मधूपति बहदो वनस्पतिरहं शोपेत गन्धाढ गन्धोत्मधूपमर्गतियाम्यहं। स्वप्रकाश महादेव साप्रप स्वातन्त्र्यं ज्योतिर्गीतं मृदगीत श्रेयसां सैनं दीपञ्जनेन स्नापयाम्यहं। कर्पूरगौरं करुणाकारं संसारपारं भुजगेन्द्रहारं सदा वसन्तं हृदयबिन्दे भौमन्कोश बुद्धत्तं कर्पूरदीपदर्शयाम्यहम्। आगमार्थं स्नापयाम्यहम्। ॐ श्री वीरेश्वराय नमः। सक्रियाक्रिय नैवेद्यं सन्नशोपेतो नानाभक्षं दधिक्रोपेतो श्रेयसां सायनं नैवेद्यं निधर्याम्यहम्। ಎಲೆ ಅಡಿಕೆ ಬೆಳಗ್ರೆ ಭೋಗೆ ಫಲ ಸಮಯಕ್ಕೆ ನಾಗವಲಂತಂ ಗಜನಂ ದೇವತಾಲಂ ಪ್ರತಿಜ್ಞೇತ ಶ್ರೇಯಸಾಂ ಸಾಯನಂ ತಾಲೋ ಸ್ಥಾಪಯಾಮ್ಯಹಂ. ದಕ್ಷಿಣ ಬೆಳಗ್ರೆ ಹಿರಣ್ಯ ಗರ್ಭಸ್ಥೆ ಹೇಮಬೀಜಂ ಅನಂತ ಪುಣ್ಯಂ ಶ್ರೇಯಸಾಂ ಸಾಯನಂ ದಕ್ಷಿಣಂ ಸ್ಥಾಪಯಾಮ್ಯಹಂ. ಕೈ ಮಾಡ್ರಿ. ಪ್ರಕೃಷ್ಟ ಪಾಪನಾಶ ಪ್ರಕೃಷ್ಟ ಫಲಸಿದ್ಧ ಪ್ರದಕ್ಷಂ ಕ್ರೋಶ ಪ್ರಸೀದ ಪರಮೇಶ್ವರಃ ಶ್ರೇಯಸಾಂ ಸಾಯನಂ ಪ್ರದಕ್ಷಂ ಕರೋಮಿ. ನಮಸ್ಕಾರ ಮಾಡ್ರಿ. ನಮಸ್ಕಾರ ಶಿವಾಭ್ಯ ನಮಿಯೋನಾಭ್ಯ ತನ್ಯಮೇಸ್ತಾಭ್ಯ ಶಂಕರ ಪಾರ್ಥಾಯ ನಮಃ. ಶ್ರೇಯಸಾಂ ಸಾಯನಂ ನಮಸ್ಕಾರಂ ಕರೋಮಿ. ಓಂ ಶ್ರೀ ವೀರೇಶ್ವರಾಯ ನಮಃ. ಓಂ ಯಜ್ಞೇನ ಯಜ್ಞೇನ ಮಯಜಂತು ದೇವಸ್ಥಾನ ಧರ್ಮಾಣ ಪ್ರಥಮ ನಿಸಂತೈನಾಕಮೇಮಹಂ ಸಚಿತ್ರ ಪೂರ್ವೇ ಸಂತಿ ದೇವಹಂ. ಓಂ ಮಂಗಲಂ ತ್ರಿಕಾಂತ ಮಂಗಲಂ ನೈದೇಶ ಸರ್ವತೋಹಂ ಜೈ ಮಂಗಲಂ ಜಯ ಜೈನಂ ಪಾರ್ವತೆ ಶಿವಾರಾರ ಮಹಾದೇವ. ಶ್ರೀ ವೀರೇಶ್ವರ ಮಹಾರಾಜ ಕೋ ಜೈ. ಶ್ರೀ ಬಸವೇಶ್ವರ ಮಹಾರಾಜ ಕೋ ಜೈ. ಪುರುಷ ಸಂಕರ್ಷಣ ಮೂರ್ತಿ ಸ್ವರೂಪಹಂ ಯೋಷ ವಾದಿತ್ಯ ಪರ ಪುರುಷಸ್ಯ ಯೋಷ ರುದ್ರ ದೇವತೋ ಅಗ್ನಿ ಕೃತೋಚಲಕಾಯಜ್ಞ ಶತರುಜಪಭಿಷೇಕ ವಿನೋಗಹಂ ಸಕಲಸ್ಯ ರುದ್ರಾಜ.
ಶ್ರೀರುದ್ರಾದೇವತ ಏಕೋ ಗಾಯತ್ರಿ ಛಂದಃ ಕೃಷ್ಣಸ್ಯ ವಸ್ತ್ರೇತ ಪಂಚ ಬುದ್ಧೆ ಜಗತ್ತಾ ಶ್ರೀ ಪರಮೇಶ್ವರ ಶ್ರೀ ಪರಮೇಶ್ವರ ಪ್ರದತ್ತೆ ಚತುರ್ದೀಪಾಭಿಷೇಕೆ ಚ ವಿನೋಮ್ಯಹಂ. ಅಂಗಾಗ್ನಿಹೋತ್ರಾತರಂಗಿಷ್ಟಾಮ ದಶಪೂರ್ಣಮಾಸಾತ್ಮನೆ ಶಿರಸ ಸ್ವಾಹ ಚಾತುರ್ಮಾಸಾತ್ಮನೆ ಶಿಖಿ ವೈಶಿಷ್ಟಃ ನಿರ್ಣಪಶುಬಂಧಾತ್ಮನೆ ಕವಚ ಇಂಜೋಷ್ಟಿತ್ವಾತ್ರ ಅಸ್ತ್ರಾಯ ಪಟ್ಪುರೋಸೋ ದಿಗ್ಬಂಧನಃ ಅಗ್ನಿಹೋತ್ರಾತ್ಮಹೃದಯಂ ದಶಪೂರ್ಣಮಾಸಾತ್ಮನೆ ಶಿರಸ ಸ್ವಾಹ ಚಾತುರ್ಮಾಸಾತ್ಮನೆ ಶಿಖಿ ವೈಶಿಷ್ಟಃ ನಿರ್ಣಪಶುಬಂಧಾತ್ಮನೆ ಕವಚ ಇಂಜೋಷ್ಟಿತ್ವಾತ್ರ.
ಇದು ಶರಣರ ಊರ್ರಿದು. ಶರಣರ ಊರು, ಶರಣರ ಸಂಘ, ಶರಣರ ಅಕ್ಕನ ಬಳಗ, ಶರಣರ ಸಂಸ್ಕೃತಿ, ಶರಣರ ದೀಪ ಅಂದ್ರೆ ನಂದಾದೀಪ. ಶರಣರ ಒಂದು ಒಳ್ಳೆ ಮನಸ್ಸಿನಿಂದ ನಾವು ಇದು ಹೃದಯ ಕೊಟ್ಟು ನಾವು ಬೇಡಿಕೊಂಡರೆ ನಮ್ಮ ಮನಸ್ಸಿನೊಳಗೆ ಇದ್ದದ್ದು ನಮಗೆ ಸ್ವಾರ್ಥಕವಾಗುತ್ತೈತಿ. ನಾವು ಏನು ಬೇಡಿಕೊಂಡರೂ ನಮಗೆ ಆ ಶರಣರ ನಮ್ಮನ್ನು ಕೈ ಬಿಡೋದಿಲ್ಲ. ಆ ಶರಣರ ಮೇಲೆ ನೀವು ನಂಬಿಗಿಡರಿ. ಆ ಶರಣರ ಮೇಲೆ ನೀವು ಮನಸ್ಸು ಸಾಕ್ಷಾತವಾಗಿ ನೀವು ಮನ ಇಟ್ಟು ಬೇಡಿಕೊಂಡರೆ ನಿಮಗೆ ಒಳ್ಳೆಯದಾಗುವುದು. ಇದು ಒಂದು ಮಾತನ್ನು ಹೇಳಿ ನಾನು ಮುಗಿಸುತ್ತೇನೆ. ನಾಲ್ಕು ಮಾತು ಚಂದಾಗಿ ಆಡ. ಡೈಲಿ ಅಭಿಷೇಕ ನಡೀತಾವ್ರಿ. ನೀವು ಅಭಿಷೇಕಕ್ಕೆ ಕೊಡೋದಿತ್ತಂದ್ರೆ ನೀವು ಆಗ ಕೊಟ್ಟು ಕರೆ ಅವ್ರಿಗೆ ಹೇಳ್ಕೋಬೇಕು. ಹೇಳ್ಕೊಂಡ್ರೆ ಅವ್ರು ನಿಮ್ಮ ಪಾಳ ಬಂದಾಗ ನಿಮ್ಮ ಅಭಿಷೇಕ ಆಗುತ್ತೈತಿ. ಅಭಿಷೇಕ ಮಾಡಬೇಕಾದ್ರೆ ನೀವು ಮನವಿಟ್ಟು ಮನಸ್ಸಾಕ್ಷಿವಾಗಿ ಎಷ್ಟೇ ಖರ್ಚು ಬರಲಿ, ಅದಕ್ಕೆ ಹೃದಯ ಒಂದೇ ನೀವು ಖರ್ಚು ಮಾಡ್ಕೋಬೇಕು.
ಅದು ನಾಲತವಾಡದ ಶರಣ ವೀರೇಶ್ವರರ ಮನಸ್ಸಿನಲ್ಲಿ ನೆನೆದು ವೀರೇಶ್ವರ ಮುತ್ಯಾರದು ಭಾಳ ಈ ಊರಾಗ ರೀ. ಅವ್ರಿಗೆ ಎಲ್ಲ ಮಂದಿ ನಮ್ದೆಲ್ಲ ಯಾವ ಜಾತಿ ಮತ ಏನೂ ಅನ್ನಂಗಿಲ್ಲ, ಎಲ್ಲರೂ ಬಂದು ಹೋಕ್ಕಾರ ಶರಣರ ಮಠಕ್ಕೆ. ಅದು ಈ ತಿಂಗಳು ಭಾಳ, ಇದೊಂದು ತಿಂಗಳು ಶರಣರದು ಭಾಳ ಇರ್ತೈತಿ. ಇದೊಂದು ತಿಂಗಳು ಎಲ್ಲ ಮಂದಿ ಬರ್ತಾರೆ, ಹೋಗ್ತಾರೆ ಭಕ್ತರು. ಯಾರು ಏನಂತಾರೆ ಅದನ್ನೆಲ್ಲ.
ಪ್ರತಿ ಶ್ರಾವಣದಾಗ ನಡೀತೇನ್ರಿ ಈ ಟೈಪ್?
ಪ್ರತಿ ವರ್ಷ ಪ್ರತಿ ಶ್ರಾವಣ ಒಂದು ತಿಂಗಳು ರೀ. ಇದೊಂದು ತಿಂಗಳು ಈ ಅಮಾಸಿಲಿದ್ದ ಮುಂದಿನ ಅಮಾಸಿ ತನಕ. ಅದು ಮತ್ತೆ ನಾವು ಬೇಡ್ಕೊಂಡ್ರೆ ನಡು ಮಾಡ್ಬೋದು, ಸಕ್ಕರೆ ಬಿಡ್ಬೋದು. ಆದ್ರೆ ಈ ತಿಂಗಳು
ಒಟ್ಟು ಶ್ರಾವಣ ಮಾಸದಾಗ ಪ್ರತಿ ಒಂದು ತಿಂಗಳು ನಿತ್ಯ ಮಠಕ್ಕೆ ಬಂದು ಅಭಿಷೇಕಗಳು ಮಾಡಿಸ್ತಾರೆ, ದರ್ಶನ ಪಡಿತಾರೆ.
ಮಾಡಿಸ್ಕೊಂಡು ಹೋಗೋದು.
ನಿಮ್ಮ ಹೆಸರು ರೀ?
ಇಂದುಮತಿ ಹಮಾತಿಗೌಡರು.